ಇಡೀ ವಿಚಾರಣೆಯಿಂದ ಅಂದರೆ ಇಲ್ಲಿವರೆಗೂ ಲೋಕಾಯುಕ್ತ ಒಂದು ಕಡೆ ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ CM ಅವರ ಫ್ಯಾಮಿಲಿಗೆ ಒಂದು ರಿಲೀಫನ್ನು ಕೊಟ್ಟಿದೆ. ಇದರಲ್ಲಿ ಇವರು ಯಾರ್ದು ಕೂಡ ಹಸ್ತಕ್ಷೇಪ ಇಲ್ಲ ಅಂತ ಲೋಕಾಯುಕ್ತ ಒಂದು ಕಡೆ ರಿಪೋರ್ಟನ್ನು ಕೊಟ್ಟಿದೆ. ಸುಮಾರು 11,000 ಪುಟಗಳಿಗೂ ಮೀರಿದಂಥ ವರದಿಯನ್ನು ಇವತ್ತು ಸಬ್ಮಿಟ್ ಮಾಡಿದೆ. ಇದರ ಬೆನ್ನಲ್ಲೇ ಲೋಕಾಯುಕ್ತ ವಿಚಾರಣೆ ಆಗ್ತಾ ಇತ್ತು, ರಿಲೀಫ್ ಸಿಕ್ತಪ್ಪ ಅಂತ ಎಂದುಕೊಳ್ಳುವ ಹೊತ್ತಲ್ಲೇ ಇಡಿ ಕಥೆ ಏನು ಅಂತ ಒಂದು ಪ್ರಶ್ನೆ ಇತ್ತು. ಇದೀಗ ಇಡಿ ವಿಚಾರಣೆಯಿಂದನೂ ಕೂಡ ಮುಖ್ಯಮಂತ್ರಿ ಅವರ ಪತ್ನಿ ಪಾರ್ವತಿ ಅವರಿಗೆ ಒಂದು ರಿಲೀಫ್ ಸಿಗ್ತಾ ಇದೆ. ವಾದವನ್ನು ಆಲಿಸಿ ಆದೇಶವನ್ನು ಧಾರವಾಡ ಹೈಕೋರ್ಟ್ ಕಾಯ್ದಿರಿಸಿದೆ. ಮುಡಾ ಕೇಸಲ್ಲಿ CM ಪತ್ನಿಗೆ ಮಧ್ಯಂತರ ರಕ್ಷಣೆ ಇತ್ತಲ್ಲ ನೋಡಿ, ಈ ಒಂದು ಆದೇಶ ಬರೋವರೆಗೂ ಕೂಡ ಇಡಿ ಅವರು ಕರೆದು ನಿಮ್ಮನ್ನು ವಿಚಾರಣೆ ಮಾಡುವಂತಿಲ್ಲ, ನಾನು ಆದೇಶ ಕೊಡ್ತೀನಿ, ಅಲ್ಲಿವರೆಗೂ ನೀವು ಸೇಫ್ ಅಂತ, ಮಧ್ಯಂತರ ರಕ್ಷಣೆ ನಿಮಗಿರುತ್ತೆ ಅಂತ. ಅಂತಿಮ ಆದೇಶದವರೆಗೂ ಮಧ್ಯಂತರ ರಕ್ಷಣೆ ಮುಂದುವರಿಯುತ್ತೆ. ಇಲ್ಲಿ ಧಾರವಾಡ ಹೈಕೋರ್ಟ್ನಲ್ಲಿ ಇಡಿ notice ಬಗ್ಗೆ ನಡೆದಂಥ ವಿಚಾರಣೆ ಇದು. ಇಡಿ ನೋಟಿಸನ್ನು ಕ್ವಶನ್ ಮಾಡಿಯೇ ಕೋರ್ಟ್ ಮೆಟ್ಟಿಲು ಹತ್ತಿದ್ರು ಮುಖ್ಯಮಂತ್ರಿಯವರ ಪತ್ನಿ. CM ಪತ್ನಿ ಪಾರ್ವತಿಯವರ ಪರವಾಗಿ ವಕೀಲ ಸಂದೇಶ್ ಚೌಟ ಪ್ರಬಲವಾಗಿ ವಾದವನ್ನು ಮಂಡಿಸಿದ್ರು. ಏನು ವಾದ ಮಾಡಿದ್ರು? ಇಡಿಯಿಂದ ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಲೋಕಾಯುಕ್ತ ಆಯಿತು, ಮುಗೀತು, b report ಆಯಿತು, ಎಲ್ಲ ಸರಿ, ಇಡಿ ಇಕ್ಕಳ, ಇಡಿ ಕುಣಿಕೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಯವರ ಪರವಾಗಿ, ಅವರ ಪತ್ನಿಯವರ ಪರವಾಗಿ ಸಂದೇಶ್ ಚೌಟ ಅವರು ವಾದವನ್ನು ಮಾಡಿದರು. 14 ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದೀವಿ ಸ್ವಾಮಿ ಮುಡಾಗ್ ನಾವು, ಯಾವುದೇ ಅಕ್ರಮ, ಒಂದೇ ಒಂದು ಬಿಡಿಗಾಸಿನ ಅಕ್ರಮ ಹಣ ಬಳಕೆ ಇಲ್ಲಿ ನಾವು ಮಾಡಿಲ್ಲ. ಆಸ್ತಿಯನ್ನು ಫಸ್ಟ್ ಆಫ್ ಆಲ್ ಇವ್ರು ಯಾವತ್ತೂ ಬಳಸೇ ಇಲ್ಲ. ಆಸ್ತಿ ಮಾಡಿಕೊಂಡ್ರು, ಆಸ್ತಿ ಮಾಡಿಕೊಂಡ್ರು, ಕೋಟ್ಯಾಂತರ ರೂಪಾಯಿ ಆಸ್ತಿ ಆಯಿತು ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಅದರ ಒಂದೇ ಒಂದು ಇಂಚನ್ನು ಕೂಡ ಇವರು ಬಳಕೆ ಮಾಡಿಲ್ಲ. ವಿಜಯ್ ಮದನ್ ಲಾಲ್ ಕೇಸ್ ಬಗ್ಗೆ ಉಲ್ಲೇಖ ಮಾಡ್ಕೊಂಡು ಚೌಟ ಅವರು ವಾದವನ್ನು ಮಾಡಿದರು. ನಮ್ಮ ಕಕ್ಷಿದಾರ ಸೈಟ್ಗಳ ಮೇಲೆ ಈಗ ಯಾವುದೇ ಹಕ್ಕನ್ನು ಹೊಂದೇ ಇಲ್ಲ, ಈ ಸೈಟ್ಗಳಿಗೂ ನಮ್ಮ ಕಕ್ಷಿದಾರಗೂ ಇವತ್ತಿಗೆ ಸಂಬಂಧನೇ ಇಲ್ಲ, ಇದರಲ್ಲಿ ಹಣ ವರ್ಗಾವಣೆ ಆಗಿದೆ ಅಂತ ಹೇಳೋಕ್ಕೆ ಬರಲ್ಲ. ಏನು ತಪ್ಪು ಮಾಡಿದ್ದಾರೆ ಇದರಲ್ಲಿ ಎನ್ನುವುದಕ್ಕೆ ಒಂದಾದರೂ ಆಧಾರ ಇದೆಯಾ? ಅಲ್ಲಿ ಪ್ರಭಾವ ಬೀರಿದ್ರು, ಇಲ್ಲಿ ಪ್ರಭಾವ ಬೀರಿದ್ರು ಅಂತೆಲ್ಲ ಹೇಳ್ತಾರಲ್ಲ, ಎಲ್ಲಿ ಆಧಾರ ಇದೆ? ಯಾವ ಥರ ಪ್ರಭಾವ ಬೀರಿದ್ರು? ಮನಿ ಲಾಂಡ್ರಿಂಗ್, ಹಣಕಾಸಿನ ಅಕ್ರಮ ವರ್ಗಾವಣೆ ಅಂತ ಆರೋಪ ಮಾಡ್ತಾರಲ್ಲ, ಆ ಥರ ಹೇಳೋಕ್ಕೆ ಬರಲ್ಲ ಇವರು. ಮನಿ ಲಾಂಡ್ರಿಂಗ್ ಆಗಿದೆ ಅಂತ ಆರೋಪ ಇದೆಯಲ್ಲ, PMLA ಕಾಯ್ದೆ ಅಡಿಯಲ್ಲಿ ಇದು ನೋಡಲಾಗುತ್ತೆ ಸ್ವಾಮಿ. ಇದರಲ್ಲಿ ಅಪರಾಧಕ್ಕೆ ಬಳಸಲಾಗಿದೆ ಎನ್ನುವಂಥ ಹಣ ಇದರಲ್ಲಿ ಬಳಕೆನೇ ಆಗಿಲ್ಲ, ಹಣವೇ ಇಲ್ಲ ಅಂದರೆ ಏನು ಬಳಸೋದೇನು ಬಂತು, ವರ್ಗಾವಣೆ ಮಾಡೋದೇನು ಬಂತು, ಅಕ್ರಮವಾಗಿ ಹಣ ವರ್ಗಾವಣೆ ಪ್ರಶ್ನೆನೇ ಬರಲ್ವಲ್ಲ ಇಲ್ಲಿ ಅಂತ ಹೇಳಿ ಅವರು ಒಂದು ಕಡೆ ವಾದವನ್ನು ಮಂಡಿಸಿದರು. ಇಡಿ ಪರ ವಕೀಲರೇನು ಹೇಳಿದರು ಅಂದರೆ, 1990ರಿಂದ ಈ ಅಕ್ರಮ ಸೈಟ್ಗಳ ಮಾರಾಟ ಮಾಡಿಕೊಂಡೇ ಬಂದಿದ್ದಾರೆ ಇವರು. ಇದು ಕೇವಲ 14 ಸೈಟ್ ಪ್ರಕರಣ ಅಲ್ಲ ಸ್ವಾಮಿ, ಬರೀ 14 ಸೈಟು ಮುಖ್ಯಮಂತ್ರಿಯವರ ಕೇಸ್ಗೆ ಸಂಬಂಧಪಟ್ಟದ್ದು ಮಾತ್ರ ವಿಚಾರಣೆ ಅಲ್ಲ. ನಮ್ಮ ಅಧಿಕಾರಿಗಳು ಅತ್ಯಂತ ಚಾಣಾಕ್ಷತನದಿಂದ ದೂರು ದಾಖಲಿಸಿ 4 ದಿನದಲ್ಲಿ ಪ್ರಕರಣ ಕೈಗೆ ತೆಗೆದುಕೊಂಡು ಬಿಟ್ಟಿದ್ದಾರೆ ಇವರು. ದೂರ ಆದ ತಕ್ಷಣ ಬರೀ 4 ಡೇಸಲ್ಲಿ ತನಿಖೆ ಶುರು ಮಾಡ್ಕೊಂಡ್ಬಿಟ್ರು ಇವರು. ತನಿಖೆಯ ಕಾಪಿ ನ್ಯಾಯಾಲಯಕ್ಕೆ ಒಪ್ಪಿಸಿದ ಇಡಿ ಪರ ವಕೀಲರಲ್ಲಿ ತನಿಖೆ ಕಾಪಿ ಇದೆ ಇದೆ ನೋಡಿ ಸ್ವಾಮಿ, ಎಷ್ಟು ಬೇಗ ತನಿಖೆ ಮಾಡಿದ್ದಾರೆ ನೋಡಿ ಅಂತ ಹೇಳಿ ಅದನ್ನು ಒಪ್ಪಿಸ್ತಾರೆ ಅವರು. ಮುಚ್ಚಿದ ಲಕೋಟೆಯಲ್ಲಿ ನ್ಯಾಯಾಲಯಕ್ಕೆ ವಕೀಲರು ಒಪ್ಪಿಸಿದ್ದಾರೆ. ಇಲ್ಲಿ ಇದರಲ್ಲಿ ಕೆಲ ಬ್ಯಾಂಕ್ ಹಣ ವರ್ಗಾವಣೆ ಕೂಡ ನಡೆದಿವೆ.
ಬ್ಯಾಂಕ್ ಹಣ ವರ್ಗಾವಣೆ ಅಂತ ಬಂದಾಗ ಅದು ವೈಟ್ ಮನಿ ಆಗಿರುತ್ತೆ. ಆ ವೈಟ್ ಮನಿ ಲಂಚಕ್ಕೆ ಕೊಟ್ಟಿದ್ದಾರಾ, ಕಿಕ್ ಬ್ಯಾಕ್ ಕೊಟ್ಟಿದ್ದಾರಾ ಗೊತ್ತಿಲ್ಲ. 1/10/2024ರಲ್ಲಿ ಪಾರ್ವತಿ ಅವರು ಸೈಟ್ ವಾಪಸ್ ಕೊಡುವ ಬಗ್ಗೆ ಪತ್ರವನ್ನು ಬರೀತಾರೆ. ಮುಂದುವರೆದು ಪ್ರಾಧಿಕಾರ 14 ಸೈಟ್ ರದ್ದುಗೊಳಿಸುವ ಮೂಲಕ ನಾನು ನಿವೇಶನವನ್ನು ಪ್ರಾಧಿಕಾರಕ್ಕೆ ಕೊಡುವ ಬಗ್ಗೆ ಪತ್ರ ಬರೆಯಲಾಗಿದೆ. ಇದಕ್ಕಾಗಿ ರೆಸಲ್ಯೂಷನ್ ಕೂಡ ಪಾಸ್ ಮಾಡಲಾಗುತ್ತೆ ಅಲ್ಲಿ. ಅದರ ಮಾರನೆಯ ದಿನವೇ ಸಾಮಾನ್ಯ ಜನ ಇದನ್ನು ಮಾಡಿದರೆ ಸಮಯ ಬೇಕು, ಆದರೆ ಇವರು ನೋಡಿ ಈ ಥರ ವಾಪಸ್ ಮಾಡಿದ ತಕ್ಷಣ ರೆಸಲ್ಯೂಷನ್ ಕೂಡ ಪಾಸ್ ಮಾಡಿಬಿಟ್ಟು ಬೇಗ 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 ಆ ಸೈಟ್ ವಾಪಸ್ ತೊಗೊಂಡ್ಬಿಟ್ಟಿದ್ದಾರೆ ಇವರು. 14 ಸೈಟ್ಗಳಲ್ಲಿ ಕ್ರಿಮಿನಲ್ ಆ್ಯಕ್ಟಿವಿಟಿ ನಡೆದಿದೆ ಸ್ವಾಮಿ. ಡೀಡ್ ಕ್ಯಾನ್ಸಲ್ ಮಾಡ್ತಾರೆ ಇವರು. ಅದು ಅದೇ ದಿನ ಸೈಟ್ ವಾಪಸ್ ಕೊಟ್ಬಿಟ್ಟು ಇವರು ಕೈ ತೊಳೆದುಕೊಳ್ತಕ್ಕಂಥ ಕೆಲಸ ಇದು ನಡೆದಿದೆ ಇಲ್ಲಿ. ಮನಿ ಲಾಂಡ್ರಿಂಗ್ ಆಗಿಲ್ಲ, ದುಡ್ಡು ಕೊಟ್ಟು ತೆಗೆದುಕೊಂಡಿದ್ರೆ ಹಣ ವರ್ಗಾವಣೆ ಆಗಿದೆ ಅಂತ ಹೇಳಬಹುದಾಗಿತ್ತು. ಆದರೆ ಇದು ಅಲಾಟ್ಮೆಂಟೇ ಆಗಿಬಿಟ್ಟಿದೆ ಸ್ವಾಮಿ ಅಂತ ಹೇಳಿ ಒಂದು ಕಡೆಯಲ್ಲಿ ಹೇಳಿದ್ದಾರೆ.